ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ, ಇಲ್ಲ, ನಾನು ಈ ಮನೆ ಜಂಜಾಟ ಇದ್ದಿದ್ದೆ, ನಾನು ಕೆಲಸಕ್ಕೆ ಹೋಗಲೇಬೇಕು, ಎಷ್ಟು ದಿನ ಅಂತ ಹೇಳಿ ರಜೆ ಕೊಡುತ್ತಾರೆ, ಇವತ್ತು ಹೇಗಾದರೂ ಮಾಡಿ ಮಾತನಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮ್ಯಾನೇಜರ್ಗೆ ಫೋನ್ ಮಾಡ್ತಾಳೆ. ಆಗ ಮ್ಯಾನೇಜರ್, ಏನಮ್ಮ ಭಾಗ್ಯ, ನೀನು ನನಗೆ ಇಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ಯಾ ಅಂದರೆ ಏನು ಇವತ್ತು ರಜೆ ಬೇಕಾ ನಿನಗೆ? ಹಾಂ, ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯಿತು ಅಂತಾರಲ್ಲ, ಆ ರೀತಿ ಆಗೋಗಿದೆಯಾ? ಮುಂಚೆ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ, ಆದರೆ ಈಗ ನಿನಗೆ ಮಾಡೋ ಇಂಟ್ರೆಸ್ಟೇ ಹೊರಟೋಗಿದೆ. ನಿನ್ನ ಕೈಗೆ ಕೆಳಗಡೆ ಇರೋರು ಮಾಡ್ತಾರೆ ಅಂತ ಹೇಳಿ ನಿನ್ನ ಪಾಡಿಗೆ ನೀನು ಇದೆಯಾ, ಇದು ನಿನಗೆ ಸರಿನಾ ಅಂತ ಹೇಳಿದ್ದಕ್ಕೆ ಭಾಗ್ಯ, ಸರ್ ಇಲ್ಲ ಸರ್, ನಾನು ಖಂಡಿತ ಬರುತ್ತೇನೆ, ಆದರೆ ಸ್ವಲ್ಪ ಕೆಲಸವಿದೆ, ಲೇಟಾಗಿ ಬರುತ್ತೇನೆ ಅಷ್ಟೇ. ನನಗೆ ಗೊತ್ತು ಸರ್, ನನ್ನಿಂದ ತುಂಬ ತೊಂದರೆ ಆಗ್ತಾ ಇದೆ ಅಂತ ಹೇಳಿ, ಆದರೆ ನನಗೆ ಪರ್ಸ್ನಲ್ ಕೆಲಸ ಇದೆ ನೋಡಿ, ನೀವು ಬೇಡ ಅಂದರೆ ಖಂಡಿತ ನಾನು ಈಗಲೇ ಬರುತ್ತೇನೆ ಅಂತ ಹೇಳಿದ್ದಕ್ಕೆ, ಏನೋ ನೋಡಮ್ಮ ನಿನ್ನಿಷ್ಟ, ಹೇಳೋಷ್ಟು ಹೇಳಿದ್ದೀನಿ, ಸರಿ ಬೇಗ ಬಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಭಾಗ್ಯ ಅವಳ ಕೆಲಸ ಮುಗಿಸಿಕೊಂಡು ನಂತರದಲ್ಲಿ ತನ್ನ ಕರ್ತವ್ಯಕ್ಕೆ ಮೋಸ ಮಾಡಬಾರದು ಅಂತ ಹೇಳಿ ಯೋಚನೆ ಮಾಡುತ್ತಾ ಇರುತ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಬಂದು, ಓಹೋಹೋ, ಏನು ನೀನು ಕೆಲಸ ಮಾಡೋದು ಅಷ್ಟರಲ್ಲೇ ಇದೆ ಅಂತ ಹೇಳಿ ಆಡಿಕೊಂಡಿದ್ದಕ್ಕೆ, ಈಗ ಅವೆಲ್ಲ ಬೇಡ, ನೀವು ನನ್ನ ಜೊತೆ ಬರ್ತಾ ಇದ್ದೀರಾ, ನಾವೀಗ ಹೊರಗಡೆ ಹೋಗಬೇಕು. ನಿನ್ನ ಜೊತೆ ನಾನು ಬರಬೇಕಾ? ನಾನು ಬರೋಲ್ಲ, ನಾನು ಆಫೀಸ್ಗೆ ಹೋಗಬೇಕು ಅಂತ ಹೇಳಿದ್ದಕ್ಕೆ ಭಾಗ್ಯ, ನೋಡಿ ನಾನು ನೀವು ಬರ್ತೀರಾ ಅಂತ ಕೇಳ್ತಾ ಇಲ್ಲ, ಜೊತೆಗೆ ಬರಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.